ನಮ್ ಡಿ ಬಾಸ್ ಪಕ್ಕಾ ಒಂದಾಗ್ಬಿಡ್ಬೇಕು ಬ್ರೋ. ಅವಾಗ sandalwood ಹೆಂಗ್ ಬೆಳೆಯುತ್ತೆ ಅಂತ ಅವಾಗ ನೋಡ್ರಿ. ಫಸ್ಟ್ ನಮ್ ಬಾಸ್ ಬೆಳೆದ್ರೆ, ನಮ್ ಕಿಚ್ಚ ಬಾಸ್ ಬೆಳೆದ್ರೆ sandalwood ಬೆಳೆಯುತ್ತೆ ಅನ್ನಕ್ ಇಷ್ಟಪಡ್ತೀನಿ ಸರ್. ಮೂವಿ ಮಾತ್ರ ಭಾರಿ ಆಗೈತೆ. 100 ಡೇಸ್ ಅಂದ್ರೆ ಪಕ್ಕಾ. ನಾನು ಡಿ ಬಾಸ್ ಫ್ಯಾನ್ ಆಗಿ ನಾನು ಹೇಳ್ತಾ ಇದ್ದೀನಿ, sudeep ಫಿಲಮ್ಗೂ ಸಪೋರ್ಟ್ ಮಾಡಿ. ಅವರು ಫುಲ್ ಫ್ರೆಂಡ್ಸು, ಭಾರಿ ಆಗಿರ್ಬೇಕು, ಜಾಲಿ ಆಗಿರ್ಬೇಕು, ಎಲ್ಲ ಜಾಲಿ ಜಾಲಿ ಅನ್ಕೊಂಡಿರ್ಬೇಕಷ್ಟೇ. ಇವಾಗ ನಮ್ ಬಾಸ್ ಮತ್ತೆ ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ಸರ್. ಬೇಗ ನಮ್ ಬಾಸ್ ರಿಕವರ್ ಆಗ್ಬೇಕು. ನಮ್ ಬಾಸ್ ಕಿಚ್ಚ sudeep ಅವರು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ. ಅವ್ರ ಅಮ್ಮ ಬೇರೆ ತೀರ್ಕೊಂಡಿದ್ದಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ನೋವಲ್ಲಿದ್ದಾರೆ. ಅದನ್ನ ನೋವನ್ನ ಅವರು ಕಡಿಮೆ ಮಾಡ್ಕೊಳ್ಳೋ ಶಕ್ತಿ ದೇವ್ರು ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಿದ್ದೀನಿ ಸರ್. ಇವಾಗ ನಮ್ ಬಾಸ್ ಮತ್ತೆ ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ಸರ್.
ಹೇಳಕತ್ತೀನಿ ಒಂದೇ ಒಂದ್ ಮಾತು, ಗಾಂಚಲಿ ಬಿಟ್ಟು ಕನ್ನಡ ಸಿನಿಮಾ ಬಂದು ನೋಡಿ ಅಂತ ಹೇಳ್ತಾರೆ. ಇಷ್ಟ ಹೇಳ್ಬೋದು. ಯಾಕಂದ್ರೆ ಇನ್ನೊಂದೇ ನಮ್ ಬಾಸ್ ಹೇಳ್ಬೇಕಂದ್ರೆ ಹೆಂಗೋ ಇವಾಗ 2.5 ವರ್ಷ ಆದ್ಮೇಲೆ ನಮ್ ಬಾಸ್ ಒಂದ್ ಸಿನಿಮಾ ಕೊಟ್ಟಿದ್ದಾರೆ. ಇವಾಗ ಕೊಟ್ಟು ತುಂಬಾ ಖುಷಿ ಆಯ್ತು. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಒಂದ್ ರಿಕ್ವೆಸ್ಟ್, ವರ್ಷಕ್ಕೆ ಒಂದ್ 2 ಫಿಲಮ್ ಅಥವಾ ಒಂದ್ ಫಿಲಮ್ ಕೊಟ್ರು ನಮ್ಗೆ ತುಂಬಾ ಇಷ್ಟ.